Hi friends, welcome to my channel. ಇನ್ನು ಈ ವ್ಲಾಗ್ ಬಂದು ಭಾನುವಾರದ್ದು. ಇನ್ನು ಭಾನುವಾರ ಮತ್ತು ಸೋಮವಾರ 2 ದಿನದ ವ್ಲಾಗ್ ಆಗಿರುತ್ತೆ ಇದು. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಾ ತುಂಬ ಇಂಟ್ರೆಸ್ಟ್ ಆಗಿದೆ ಅನಿಸುತ್ತೆ. ಇನ್ನು ಏನಿಲ್ಲ, ಮನೇಲಿ ಕೆಲಸ ಮಾಡ್ತಾ ಇರ್ತೀವಲ್ಲ ಅದೇ ವಿಡಿಯೋನೇ. ಇನ್ನು ಎಲ್ಲರದ್ದು ಕೂಡ ಒಂದೇ ಥರ ಇರೋದಿಲ್ಲವಲ್ವ, ಅವ್ರ ರೊಟೀನ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಮತ್ತು ಡೈಲಿ ಕೂಡ ಕೆಲಸ ಬೇರೆ ಬೇರೆ ಕೆಲಸಗಳೇ ಇರುತ್ತೆ, ಒಂದೇ ಥರ ಕೆಲಸ ಇರೋದಿಲ್ಲ. ಒಂದೇ ಥರ ಕೆಲಸ ಇದ್ದರೂ ಕೂಡ ಅದೊಂದು ಸ್ವಲ್ಪ ಚೇಂಜ್ ಇರುತ್ತೆ. ಇನ್ನು ಹಾಗಾಗಿ ನಾನು ಬಂದು ಇನ್ನು ಭಾನುವಾರ ಫುಲ್ ಡೇ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಇನ್ನು ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಅದಕ್ಕೋಸ್ಕರ ಭಾನುವಾರ ನಾನು ವ್ಲಾಗ್ಸ್ ಮಾಡಲಿಲ್ಲ ಮತ್ತು ಸೋಮವಾರ ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ನು ಸೋಮವಾರದ್ದು ಕೂಡ ಕಂಟಿನ್ಯೂ ಆಗುತ್ತೆ. ಇದು ಬಂದು ಭಾನುವಾರ ಇನ್ನು ಬೆಳಗ್ಗೆನೇ ಎದ್ಬಿಟ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ಇನ್ನು ಚಿಕ್ಕಮ್ಮರ ಮನೆ ಹತ್ರ ಹೋದೆ. ಚಿಕ್ಕಮ್ಮ ಬಂದು ಸೊಪ್ಪು ತಗೊಂಡಿದ್ರಂತೆ, ಅದಕ್ಕೆ ಒಂದು ಕಟ್ಟೆ ಎಕ್ಸ್ಟ್ರಾ ಇದೆ, ತಗೊಂಡೋಗಿ ಸಾಂಬಾರ್ಗಿನ ಮಾಡ್ಕೊ, ನಾನು ಕೂಡ ಸಾಂಬಾರು ಮಾಡ್ತೀನಿ ಅಂತ ಹೇಳಿದರು. ಸರಿ ಬಿಡಿ ಅಂತೇಳ್ಬಿಟ್ಟು ಇನ್ನು ಹಸಿರು ಮೆಣಸಿನ್ಕಾಯಿ ಕೂಡ ಇರಲಿಲ್ಲ, ಹಸಿರು ಮೆಣಸಿನ್ಕಾಯಿ ಮತ್ತು ಸೊಪ್ಪು ಕೂಡ ತೊಗೊಂಬಂದೆ. ಸೊಪ್ಪು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಒಂದು ಟೈಮ್ ಸೊಪ್ಪು ಸಾಂಬಾರು ಮಾಡಿಟ್ರೆ ಮತ್ತೆ ಸಂಜೆಗೂ ಆಗುತ್ತೆ, ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಕೂಡ ಆಗುತ್ತೆ, ಆರಾಮಾಗಿ ತಿನ್ಬೋದು. ಏನು ಗೊತ್ತಾ, ಮಸೊಪ್ಪು ಸಾಂಬಾರು ಚೆನ್ನಾಗಿ ಕುದಿಸಿ ಕುದಿಸಿ ಇಟ್ಟಂಗೆಲ್ಲ ಟೇಸ್ಟ್ ಕೂಡ ಒಂಥರ ಚೆನ್ನಾಗಿರುತ್ತೆ, ಮತ್ತು ಚೆನ್ನಾಗಿ ಅಂದರೆ ಅಳಸೋಗೋದಿಲ್ಲ. ಇವಾಗಂತೂ ಎಷ್ಟು ಸಾಂಬಾರು ಚಟ್ನಿ ಏನೇ ಮಾಡಿರಲಿ ಬೇಗ ಅಳಸೋಗೋದಿಲ್ಲ, ಯಾಕಂದರೆ ವಾತಾವರಣ ಬಂದು ಫುಲ್ಲು ಕೂಲಾಗಿದೆ, ಅಟ್ಲೀಸ್ಟ್ ಬಿಸಿಲು ಸಮೇತ ಇಲ್ಲ, ಅಷ್ಟು ಕೂಲಾಗಿದೆ. ಅದಕ್ಕೋಸ್ಕರ ಇನ್ನು ಅಳಸೋಗೋದಿಲ್ಲ, ಸಾಂಬಾರು ಚೆನ್ನಾಗಿರುತ್ತೆ. ಒಂದೆರಡು ಮೂರು ಟೈಮ್ ಮೇಲೇನೆ ತಿನ್ಬೋದಂತಲೇ ಹೇಳ್ಬೋದು. ಒಂದು ಕಡೆ ಸಾಂಬಾರು ಮಾಡಿಟ್ಬಿಟ್ಟು ಒಂದು ಕಡೆ ಅನ್ನಕ್ಕಿಟ್ಟೆ. ಇನ್ನು ಕುಕ್ಕರಲ್ಲಿ ಸಾಂಬಾರು ಮಾಡಿದ್ನಲ್ವ, ಅದಕ್ಕೆ ಚಿಕ್ಕ ಪಾತ್ರೆಯಲ್ಲೇ ಅನ್ನ ಮಾಡಿಕೊಂಡೆ, ಚೆನ್ನಾಗಿರುತ್ತೆ ಬಿಸಿದಂತ ಹೇಳಿ. ಇನ್ನು ನೋಡ್ತಾ ಇರ್ಬೋದು, ಇದು ಸ್ಟಾರ್ಟಿಂಗ್ ಮಳೆ, ಇನ್ನು ಬರ್ತಾ ಬರ್ತಾ ತುಂಬ ಮಳೆ ಫ್ರೆಂಡ್ಸ್. ಇನ್ನು ವೀಡಿಯೋ ಅಂತೂ ಮಾಡೋಕ್ಕೆ ಆಗಲಿಲ್ಲ ನನಗೆ. ಇನ್ನು ಮಳೆ ಬಂದರೆ ಏನು ವೀಡಿಯೋಸ್ ಮಾಡೋಕ್ಕೂ ಆಗಲ್ಲ, ಇನ್ನು ಒಳಗಡೆ ಕುತ್ಕೋಬೇಕು, ಹೊರಗಡೆ ಕೂಡ ಬರೋದಕ್ಕಾಗೋದಿಲ್ಲ. ಇನ್ನು ಚಪ್ಪರ ಬೇರೆ ಫುಲ್ಲು ಸೋರ್ತಾ ಇತ್ತು. ಇನ್ನು ಅದನ್ನು ನೋಡಿಕೊಂಡು ಮತ್ತು ಮನೇಲಿ ಯಾವ್ಯಾವ ಪ್ಲೇಸಲ್ಲಿ ಹೆಂಗೆ ಸೋರುತ್ತೆ ಅಂತದೆಲ್ಲ ಸ್ವಲ್ಪ ಚೆಕ್ ಮಾಡಿಕೊಂಡೆ, ಟೈಮ್ ಇದಾಯಿತು. ಇನ್ನು ನಮ್ಮ ಗುಂಡನಿಗೆ ಗೊತ್ತಲ್ಲ, ಮಳೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವನು ಏನಿಲ್ಲ ಹೋಗ್ಬಿಡ್ತಾನೆ ಮಳೆಗೆ, ಎಲ್ಲ ನೆನ್ಕೊಂಬರೋದಕ್ಕೆ. ಮತ್ತು ನೆಗಡಿ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಜಾಸ್ತಿ ಬಿಡ್ತಾ ಇರಲಿಲ್ಲ, ಸುಮ್ಮನೆ ಎತ್ಕೊಂಡೇ ಇದ್ದೆ ನಾನು, ಅಷ್ಟು ಇದಾಗ್ಬಿಡ್ತು. ಇದು ನೆಕ್ಸ್ಟ್ ಡೇ ಅಂದರೆ ಸೋಮವಾರ ಬೆಳಗ್ಗೆ ಇದು ನೋಡ್ತಾ ಇರ್ಬೋದು. ಆದರೂ ಕೂಡ ವಾತಾವರಣ ಹೆಂಗಿದೆ ಅಂತೇಳಿ ಇನ್ನು ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಮ್ಮ ಗುಂಡ ಮಲ್ಕೊಂಡಿದ್ದ, ಇನ್ನು ಎದ್ದಿರಲಿಲ್ಲ. ಸರಿ ಬಿಡು ಮಲ್ಕೊಳ್ಳಿ ಅಂತೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ನಾನು ಎದ್ದು ಒಂದು 10 ನಿಮಿಷಕ್ಕೆ ಎದ್ದು ಬಿಡ್ತಾನೆ. ಪಕ್ಕದಲ್ಲಿ ಮಲ್ಕೊಂಡ್ರೆ ಮಾತ್ರ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಅಮ್ಮ ಇದ್ದಾರೆ ಅಂತೇಳ್ಬಿಟ್ಟು. ಇಲ್ಲ ಅಂತಂದರೆ ಅಲ್ಲಿಗೂ ದಿಮ್ ಬಿಡ್ತೀನಿ, ಸ್ವಲ್ಪ ಗೊತ್ತಾಗುತ್ತೆ, ಚೆನ್ನಾಗಿ ಮಲ್ಕೊಳ್ಳಿ ಅಂತೇಳ್ಬಿಟ್ಟು ಕಣ್ಣಿಡ್ದು ಬಿಡ್ತಾನೆ ಅವನು. ಇನ್ನು ಏನೂ ಮಾಡೋದಕ್ಕಾಗೋದಿಲ್ಲ, ಹಾಗೇನೆ ಮಕ್ಕಳು. ಇನ್ನು ಒಳಗಡೆ ಬಂದು ಇನ್ನು ದೇವ್ರ ಫೋಟೋ ಕೂಡ ನೋಡ್ತಾ ಇದ್ದೀನಿ. ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಅಂತೇಳ್ಬಿಟ್ಟು ಇನ್ನು ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಬಂದು ಸೋಮವಾರ, ಶ್ರಾವಣ ಸೋಮವಾರ.
ತುಂಬ ವಿಶೇಷವಾದ ದಿನ. ಇವತ್ತಿಂದ, ಈ ಸೋಮವಾರದಿಂದ ನೆಕ್ಸ್ಟು ಶ್ರಾವಣ ಮುಗಿಯೋವರೆಗೂ ಕೂಡ ನಾಗರ ಪಂಚಮಿ ಮಾಡ್ತಾ ಇರ್ತಾರೆ. ನಮ್ಮದು ಬಂದುಬಿಟ್ಟು ನಾಗರ ಪಂಚಮಿ ಲಾಸ್ಟ್ನೇ ವಾರ ಮಾಡ್ತೀವಿ ನಾವು. ಶ್ರಾವಣದ ಕೊನೆಯ ಸೋಮವಾರ ನಾಗರ ಪಂಚಮಿ ಮತ್ತು ನೆಕ್ಸ್ಟ್ ದಿನ ಮಾರಮ್ಮನ ಜಾತ್ರೆ. ಈ ಥರ ಕಂಟಿನ್ಯೂ ಆಗಿದೆ ಹಬ್ಬ. ಒಂದು ವಾರ ಫುಲ್ಲು ಕೂಡ ಹಬ್ಬ ಇದೆ ನಮಗೆ. ಅದಕ್ಕೋಸ್ಕರ ನಾವು ಇದು ಫಸ್ಟ್ನೇ ಶ್ರಾವಣ ಸೋಮವಾರ ನಾವು ನಾಗರ ಪಂಚಮಿ ಆಗಲಿ ಅದೆಲ್ಲ ಏನು ಮಾಡೋದಿಲ್ಲ. ಒಂದೇ ಸತಿ ಲಾಸ್ಟ್ನೇ ಸೋಮವಾರ ಅಷ್ಟರೊಳಗೆ ಮನೆ ಕೂಡ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟು, ಇನ್ನು ಇದು ಹೊತ್ತಿಗೆ ಹಾಲೆಲ್ಲ ಹಾಕೋದು, ಅದು ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಇರುತ್ತೆ. ಸದ್ಯ ಲಾಸ್ಟ್ನೇ ವಾರ ಅಲ್ಲ, ಅಷ್ಟೊಂದೇನು ಟೆನ್ಷನ್ ಇಲ್ಲ. ಇನ್ನು ಇವತ್ತು ಬಂದು ಇದು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಇಲ್ಲಿ ಬಂದು. ಇನ್ನು ಚಿಕ್ಕಮ್ಮರು ಬಂದು ಇವತ್ತು ಶಿಫ್ಟ್ ಆಗ್ತಾ ಇದ್ದಾರೆ ಇಲ್ಲಿಗೆ. ಅದಕ್ಕೋಸ್ಕರ ಇನ್ನು ಎದ್ಬಿಟ್ಟು ಜಾಸ್ತಿ ಸ್ವಲ್ಪ ಜಾಡೆಲ್ಲ ಕಟ್ಟಿತ್ತು, ಅದೆಲ್ಲ ಕೂಡ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಎಲ್ಲ ಕಸ ಎಲ್ಲ ಗೂಡಿಸ್ಕೊಂಡು ತುಂಬಾಕ್ತಾ ಇದ್ದೀನಿ. ಅದು ತುಂಬ ದಿನ ಆಯ್ತಲ್ವಾ, ಇದು ನಾನು ಊರಿಂದ ಬಂದಾಗ ಚೇಂಜ್ ಮಾಡಿರೋ ಮನೆ. ಅಲ್ಲಿಗೂ ಸೆಂಟ್ರಲ್ಲಿ ಒಂದಿನ ಎಲ್ಲ ಕಸ ಎಲ್ಲ ಗೂಡಿಸಿ ನೀಟಾಗಿ ಹಾಕಿದ್ದೆ, ಬಟ್ ಜಾಡೆಲ್ಲ ತೆಗ್ದಿರಲಿಲ್ಲ. ಇನ್ನು ಸಿಕ್ಕಾಪಟ್ಟೆ ಜಾಡಿತ್ತು, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಇನ್ನು ಚಿಕ್ಕಮ್ಮ ಬಂದು ಅಡುಗೆ ಅಲ್ಲೇ ಮಾಡ್ತೀನಿ, ಸ್ವಲ್ಪ ಕ್ಲೀನ್ ಮಾಡಿಕೊಡು ನನಗೆ ಅಂತ ಹೇಳಿದರು. ಸರಿ ಬಿಡಮ್ಮ ಅಂತ ಹೇಳಿಬಿಟ್ಟು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅವರು ಬಂದಮೇಲೆ ಸ್ವಲ್ಪ ಮಿಕ್ಕಿರೋ ಕೆಲಸ ಮಾಡ್ಕೊತಾರೆ, ಅಟ್ಲೀಸ್ಟ್ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅಡುಗೆ ಕೆಲಸ ಇರಲಿಲ್ಲಲ್ವ, ಇನ್ನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಇವಾಗ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮನೆ ಕಟ್ತಾ ಇದ್ದಾರಲ್ವ, ಇನ್ನೂ ಕಟ್ಟಿಲ್ಲ, ಇನ್ನೂ ಸ್ಟಾರ್ಟ್ ಮಾಡ್ತಾರೆ. ಇವಾಗಿರೋ ಮನೆ ಕೂಡ ಹೊಸ ಮನೆಯೇ, ಅದೇನು ತೀರಾ ಹಳೆ ಮನೆ ಅಲ್ಲ. ಆದರೂ ಕೂಡ ಜಾಗ ಆಗೋದಿಲ್ಲ ಅನ್ನೋಕ್ಕೋಸ್ಕರ ಅದು ಮನೆ ಕೀಳಬೇಕಾಗ್ತಾಯಿದೆ ಚಿಕ್ಕಮ್ಮರಿರೋ ಮನೆ. ಅದಕ್ಕೆ ಏನಿಲ್ಲ ಅಂದರೂ ಕೂಡ ಮನೆ ಕಟ್ಟೋದಷ್ಟು ಸುಲಭ ಅಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ ಸ್ವಲ್ಪ ದುಡ್ಡಿದ್ರಂತೂ ಬೇಗ ಮುಗಿಸ್ಕೋಬೋದು. ಇಲ್ಲ ಲೋನ್ಗೋಸ್ಕರ ವೇಟ್ ಮಾಡಬೇಕಂದ್ರೆ ತುಂಬ ವೇಟ್ ಮಾಡಬೇಕಾಗುತ್ತೆ. ಒಂದು ಮನೆ ಕಟ್ಟಿಸ್ಬೇಕಂದ್ರೆ ಲೋನ್ ತೊಗೊಂಡು, ಇವಾಗ ಸರ್ಕಾರದಿಂದ ಲೋನ್ ಬಂದಿದೆಯಲ್ಲ, ಆ ಲೋನ್ ತೊಗೊಂಡು ಮಾಡ್ಕೋಬೇಕಂತಂದರೆ ಏನಿಲ್ಲ ಅಂದರೆ ಮಿನಿಮಮ್ ಒಂದು ವರ್ಷ, ಒಂದು ವರ್ಷ, ಒಂದೂವರೆ ವರ್ಷ, ಹತ್ತತ್ರ 2 ವರ್ಷ ಕೂಡ ಆಗುತ್ತೆ ಮನೆ ಸ್ಟಾರ್ಟ್ ಮಾಡಿ ಅದು ಕಂಪ್ಲೀಟ್ ಆಗೋಷ್ಟೊತ್ತಿಗೆ. ಅದಕ್ಕೆ ಅಲ್ಲಿವರೆಗೂ ಕೂಡ ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಎಲ್ಲೂ ಕೂಡ ಆಗೋದಿಲ್ಲ ಅಲ್ವಾ. ಇನ್ನು ಅದಕ್ಕೆ ಇಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಇನ್ನು ಎಲ್ಲರೂ ಕೂಡ ಜೊತೆಗೆ ಇರ್ಬೋದು. ಚಿಕ್ಕಮ್ಮರು ಇಲ್ಲಿ ಈ ಮನೆಗೆ ಇರ್ತಾರೆ, ನಾನು ಇದ್ರ ಆಪೋಸಿಟ್ ಇನ್ನೊಂದು ರೂಮ್ ಇದೆ ಅಲ್ವಾ, ಅದರಲ್ಲಿ ಇರ್ತೀನಿ. ಚಿಕ್ಕ ರೂಮಲ್ಲಿ ಅಡ್ಜಸ್ಟ್ ಆಗುತ್ತೆ. ಅದಕ್ಕೆ ಇವತ್ತೆಲ್ಲ ಸ್ವಲ್ಪ ಸಾಮಾನೆಲ್ಲ ಸ್ವಲ್ಪ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಬೆಳಗ್ಗೆನೆ ಕೆಲಸ ಎಲ್ಲ. ಮತ್ತು ಇಷ್ಟು ಮೂಟೆ, 2 ಮೂಟೆ ಕಟ್ಟಿದ್ದೀನಲ್ವ, ಅದು ಸ್ವಲ್ಪ ಐಟಮ್ ಇತ್ತು ನಮ್ಮದೇನೆ, ಅದು ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಅದಕ್ಕೋಸ್ಕರ ಇದರೆಲ್ಲ ಇಟ್ಟಿದ್ದೆ, ಅದೆಲ್ಲ ತೆಗೆದ್ಬಿಟ್ಟು ಇನ್ನು ಕ್ಲೀನ್ ಮಾಡಿದೆ. ಇನ್ನು ಊಟ ಕೂಡ ಆಯಿತು. ಇನ್ನು ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಚಿಕ್ಕಮ್ಮ ಕೂಡ ಬಂದರು. ಚಿಕ್ಕಮ್ಮ ಬಂದುಬಿಟ್ಟು ಇವಾಗ ನೀರೆಲ್ಲ ಸ್ವಲ್ಪ ನೀಟಾಗಿ ಉಗ್ತಾ ಇದ್ದಾರೆ. ಇನ್ನು ಶೆಲ್ಫ್ ಅವೆಲ್ಲ ಕೂಡ ನೀಟಾಗಿ ಕೊಳೆ ಎಲ್ಲ ಇರುತ್ತಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಇದು ಔಷಧಿ ಮೆಡಿಷನ್ ನೋಡಿ, ಅದು ಡ್ರಮ್ ಇರುತ್ತಲ್ವ, ತೋಟಗಳಲ್ಲೆಲ್ಲ ಹೊಲಗಳಲ್ಲೆಲ್ಲ ಹೊಡಿತಾರಲ್ಲ, ಅದಿದ್ದಿದ್ರೆ ಈಸಿ ಆಗೋದು ನಮಗೆ. ಅದು ಸದ್ಯಕ್ಕೆ ಸಿಗಲಿಲ್ಲ ಟೈಮ್ ಸರಿಯಾಗಿ. ಅದಕ್ಕೆ ಇದೇ ಥರನೇ ನೀರೆಲ್ಲ ಕರೆಂಟೆಲ್ಲ ಆಫ್ ಮಾಡಿಬಿಟ್ಟು ಈ ಥರ ಫುಲ್ಲು ನೀರು ಎಷ್ಟು ನೀರು ತೊಗೊಳುತ್ತೋ ಅಷ್ಟು ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳಿತಾ ಇದ್ದಾರೆ. ಹಿಂಗೇನೆ ಡೀಪ್ ಕ್ಲೀನಿಂಗ್ ಮಾಡ್ತೀವಿ ಅಂತಂದರೆ ಹಳ್ಳಿ ಕಡೆ ಇದೇ ಥರನೇ ಮಾಡೋದು. ನಿಜವಾಗ್ಲೂ ಒಂದು ಸಾಮಾನು ಕೂಡ ಒಳಗಡೆ ಬಿಡೋದಿಲ್ಲ. ಪ್ರತಿಯೊಂದು ಐಟಮ್ ಕೂಡ ಎಲ್ಲ ಹೊರಗಡೆ ಎತ್ತಿಟ್ಬಿಟ್ಟು ಇನ್ನು ಕಸ ಗುಡಿಸ್ಬಿಟ್ಟು ಈ ಥರ ನೀರು ಉಗ್ತಾ ಇರ್ತಾರೆ. ನೀರೆಲ್ಲ ಉಗ್ಬಿಟ್ಟು ಅಷ್ಟು ಕ್ಲೀನ್ ಮಾಡ್ತಾರೆ. ಎಲ್ಲರೂ ಅಷ್ಟೇ ನಮ್ಮ ಕಡೆ ಇದೇ ಥರನೇ ಕ್ಲೀನ್ ಮಾಡೋದು. ಕೆಲವರು ಏನಂದರೆ ಒಂದು ರೂಮ್ ಕ್ಲೀನ್ ಮಾಡ್ಕೊತಿರ್ತಾರೆ, ನೆಕ್ಸ್ಟು ಆಮೇಲೆ ಇನ್ನೊಂದು ರೂಮು, ಮತ್ತು ಆ ರೂಮ್ ಇದು ಐಟಮ್ ಎಲ್ಲ ಶಿಫ್ಟ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ರೂಮು, ಆ ಥರ ಎಲ್ಲ ನಮ್ಮ ಕಡೆ ಮಾಡೋದಿಲ್ಲ. ಪ್ರತಿಯೊಂದು ಐಟಮ್ ಎಷ್ಟಿರುತ್ತೆ ಅಷ್ಟೆಲ್ಲ ಕೂಡ ಆದಷ್ಟು ಟ್ರೈ ಮಾಡ್ತಾರೆ ಎಲ್ಲ ಈ ಥರ ನೀಟಾಗಿ ಡೀಪ್ ಕ್ಲೀನ್ ಮಾಡೋದಕ್ಕೆ. ಎಲ್ಲ ನೀರೆಲ್ಲ ಉಗ್ಬಿಟ್ಟು ಆಮೇಲೆ ಎಲ್ಲ ಕೂಡ ಸುಮ್ಮನೆ ಬಕೆಟ್ ಬಕೆಟ್ ನೀರೆಲ್ಲ ಹಾಕಿ ಚೆನ್ನಾಗಿ ತೊಳೆದು ಉಜ್ಜಿ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಡ್ತಾರೆ. ಹಬ್ಬ ನಾಗರ ಪಂಚಮಿ ಮತ್ತು ಶ್ರಾವಣಗಳಲ್ಲೆಲ್ಲ ಹಬ್ಬ ಮಾಡ್ತೀವಲ್ವ, ಇದೇ ಥರನೇ ಮಾಡೋದು. ಸದ್ಯ ಇದು ಸ್ವಲ್ಪ ಚಿಕ್ಕದಲ್ವ, ಬೇಗನೆ ಕೆಲಸ ಮುಗೀತು. ಇನ್ನು ದೊಡ್ಡ ಮನೆಗಳಾದ್ರಂತೂ ತುಂಬ ಕಷ್ಟ ಆಗುತ್ತೆ. ಅದೇ ಥರನೇ ಒಂದಿನ ಅಡುಗೆ ಮನೆ ತೊಳ್ಕೊಳ್ಳೋದು, ಒಂದಿನ ಬೆಡ್ರೂಮ್, ಒಂದಿನ ಹಾಲು, ಆ ಥರ ಎಲ್ಲ ಸ್ವಲ್ಪ ಡಿವೈಡ್ ಮಾಡಿ ಡಿವೈಡ್ ಮಾಡಿ ತೊಳ್ಕೊಬೇಕಾಗುತ್ತೆ. ಇಲ್ಲಾಂದರೆ ಅಷ್ಟು ಕೆಲಸ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನು ಫೈನಲಿ ಎಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ಇನ್ನು ನೆಲ ಕೂಡ ಎಲ್ಲ ಒರೆಸಿದ್ವಿ. ಒರೆಸಿದ್ಮೇಲೆ ಈ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮನೆ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ, ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಚಿಕ್ಕಮ್ಮರೆಲ್ಲ ಸ್ವಲ್ಪ ಒಂದು ವರ್ಷ ಒಂದೂವರೆ ವರ್ಷ ಇಲ್ಲೇ ಇರ್ತಾರೆ. ಆಮೇಲೆ ಅವರು ಲಾಸ್ಟ್ಗೆ ಅದು ಹೊಸ ಮನೆ ಕಟ್ಸಿದ್ಮೇಲೆ ಹೋಗ್ತಾರಲ್ವ, ಆವಾಗ ಈ ಮನೆಗೆ ಮತ್ತೆ ಇದೇ ಕಲರೇ ಪೇಂಟ್ ಹಾಕ್ಸ್ಬೇಕು ಅಂತ ಆಸೆ ನನಗೆ. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು, ಲುಕ್ ಮಾತ್ರ ಸೂಪರಾಗಿ ಕೊಡ್ತಾ ಇದೆ. ಈ ಕಡೆ ಹೊರಗಡೆ ಬಂದುಬಿಟ್ಟು ಯೆಲ್ಲೋ ಕಲರು, ಇದು ಕೂಡ ಚೆನ್ನಾಗಿದೆ ಆ ಪೇಂಟ್ ಮಾತ್ರ. ಇನ್ನು ಎಲ್ಲ ಕ್ಲೀನ್ ಮಾಡಿದ್ದಿತ್ತು, ಕ್ಲೀನ್ ಎಲ್ಲ ಮಾಡಿಬಿಟ್ಟು ಇನ್ನು ಚಿಕ್ಕಮ್ಮ ಕೂಡ ಮನೆ ಹತ್ರ ಎಲ್ಲ ಪಾತ್ರೆದೆಲ್ಲ ಕೂಡ ತೊಳೆದು ತೊಳೆದು ಎಲ್ಲ ಬಿಸಿಲಿಗೆ, ಅಂದರೆ ಬಿಸಿಲೇನು ಇರಲಿಲ್ಲ, ಸುಮ್ಮನೆ ಎಲ್ಲ ಹೊರಗಡೆ ಇಟ್ಟಿದ್ರು ಸ್ವಲ್ಪ ನೀಟಾಗಿ ನೀರೆಲ್ಲ ಇದಾಗಲಿ ಅಂತ ಹೇಳಿಬಿಟ್ಟು. ಇನ್ನು ನಾನು ನಮ್ಮ ಪಾಲ ಕೂಡ ಇದ್ದ, ಅವನು ಸ್ಕೂಲ್ಗೆ ಹೋಗಿರಲಿಲ್ಲ. ಇನ್ನು ಇವತ್ತು ಅವ್ರ ಊರಲ್ಲಿ ವಸಂತ ಹೋಗ್ತಾರೆ ಸ್ಕೂಲಲ್ಲಿ ಅಂತೇಳ್ಬಿಟ್ಟು ಹೋಗಿರಲಿಲ್ಲ, ಇಲ್ಲೇ ಉಳ್ಕೊಂಡಿದ್ದ ಅವನು. ಸರಿ ಬಿಡು, ಹೆಂಗೋ ಹೆಲ್ಪ್ ಆಗುತ್ತೆ ಅಂತೇಳ್ಬಿಟ್ಟು ಇಬ್ಬರು ಕೂಡ ನಾನು ನಮ್ಮ ಪಾಲ ಸ್ವಲ್ಪ ಎಲ್ಲ ಈ ಸಾಮಾನೆಲ್ಲ ಅಂದರೆ ಚಿಕ್ಕಮ್ಮ ಎಲ್ಲ ತೊಳೆದಿರೋದೆಲ್ಲ ಕೂಡ ತೊಗೊಂಬಂದು ಎಲ್ಲ ಒಳಗಡೆ ಇಡ್ತಾ ಇದ್ದೀವಿ. ಸ್ವಲ್ಪ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು. ತುಂಬ ಪಾತ್ರೆ ಸಾಮಾನೆಲ್ಲ ಜಾಸ್ತಿ ಇದೆ. ಮತ್ತು ಒಳಗಡೆ ಇನ್ನೂ 2 ಡ್ರಮ್ ಫುಲ್ ಇತ್ತು. ಇನ್ನೊಂದು ಡ್ರಮ್ ಕೂಡ ಎಲ್ಲಿ ಶಿಫ್ಟ್ ಮಾಡಬೇಕು ಗೊತ್ತಿಲ್ಲ. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಟೀ ಮಾಡ್ಕೊಬಂದೆ, ಟೀ ಆದರೂ ಕುಡಿತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಂದರೆ ಒಂದೊತ್ತಿದ್ರು ಅಂದರೆ ಇವತ್ತು ಸ್ವಲ್ಪ ಅವ್ರಿಗೆ ಏನೋ ಇದಾಗಿತ್ತು, ಅದಕ್ಕೋಸ್ಕರ ಊಟ ಮಾಡೋ ಹಾಗಿರಲಿಲ್ಲ ಅವ್ರು ಸದ್ಯಕ್ಕೆ ಇವತ್ತು. ಅದಕ್ಕೋಸ್ಕರ ಇನ್ನು ಟೀ ಆದರೂ ಮಾಡ್ಕೊಂಡು ಹೋಗಿ ಕೊಟ್ಟು ಬರೋಣ ಅಂತೇಳ್ಬಿಟ್ಟು ಇನ್ನು ಟೀ ಮಾಡ್ಕೊಂಡು ಹೋಗಿ ಕೊಟ್ಟು ಮತ್ತೆ ನೋಡ್ಕೊಂಡು ಬಂದು ಏನು ಮಾಡ್ತಾರೆ ಅಂತೇಳ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ಹಾಕ್ಕೊಂಡು ತೊಳಿತಾ ಇದ್ರಲ್ವ, ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ಆದಷ್ಟು ಹೆಲ್ಪ್ ಮಾಡಿದೆ ನಾನು ಇವತ್ತು ಫುಲ್ಲು ಕೆಲಸನ ಅಂತ ಹೇಳ್ಬೋದು. ಚಿಕ್ಕಮ್ಮನಿಗೂ ಅಷ್ಟೇ ಪಾಪ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು, ಪರವಾಗಿಲ್ಲ ಇಷ್ಟಾದರೂ ಕೆಲಸ ಮಾಡಿ ಕೊಟ್ಟೆ ನಾನು, ಒಂಥರ ಖುಷಿ ಆಯಿತು. ಮತ್ತು ಯಾವಾಗಲೂ ಕೂಡ ಇನ್ಮೇಲೆ ಜೊತೆಗಿರ್ತಾರೆ.
ಅದೊಂಥರ ಖುಷಿ. ಅಂತೂ ಇಂತೂ ಫೈನಲಿ ಈ ಮನೆಗೆ ಶಿಫ್ಟ್ ಆದರು, ಒಂಥರ ಖುಷಿ ಆಗ್ತಾಯಿದೆ ನನಗೆ. ಇನ್ನು ಚಿಕ್ಕಪ್ಪ ಅಂತೂ ಇನ್ನು ಅಲ್ಲೇ ಉಳ್ಕೊಂಡಿದ್ದಾರೆ. ಇನ್ನು ಅಂದರೆ ಬುಧವಾರ ದಿನ ಮನೆಯೆಲ್ಲ ಕೆಡುತ್ತಾರೆ ಅದನ್ನು. ಇನ್ನು ಚಿಕ್ಕಮ್ಮ ಬಂದು ಮಂಗಳವಾರ ದೇವಸ್ಥಾನಕ್ಕೆ ಹೋಗ್ತಾರೆ, ಅಂದರೆ ಉಚ್ಚಂಗಿ ದುರ್ಗಕ್ಕೆ ಹೋಗ್ತಾರೆ. ಉಚ್ಚಂಗಿ ದುರ್ಗಕ್ಕೆ ಹೋಗ್ಬಿಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಬಂದು ತೀರ್ಥ ಎಲ್ಲ ತೊಗೊಂಬಂದು ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಮನೆ ಕೆಲಸ. ಇನ್ನು ಅದಕ್ಕೋಸ್ಕರ ಇನ್ನು ನಾನು ಮುಂಚೆ ಅಲ್ಲಿ ಸ್ಟ್ಯಾಂಡ್ ಹಾಕಿದ್ನಲ್ವ, ಬಂಡೆ ಕಟ್ಟೆ ಥರ ಕಾಣಿಸ್ತಾ ಇದೆಯಲ್ವ ಡೋರ್ ಹತ್ರ, ಅಲ್ಲಿ ಹಾಕಿದ್ದೆ ನಾನು ಮುಂಚೆ ಸ್ಟ್ಯಾಂಡ್ ಹಾಕಬೇಕಾದ್ರೆ. ಚಿಕ್ಕಮ್ಮರದು ನೋಡಿದೆ, ಅಲ್ಲಿ ಮೊಳೆ ಕೂಡ ಹಂಗೆ ಇದ್ದು, ಕಿತ್ತಿರಲಿಲ್ಲ. ಅದಕ್ಕೆ ಸೆಟ್ ಆಗುತ್ತೆ ಅಂತ ನೋಡಿದೆ, ಬಟ್ ಅಲ್ಲಿ ಸೆಟ್ ಆಗಲಿಲ್ಲ ಅವ್ರಿಗೆ. ಸ್ವಲ್ಪ ಇದು ದೊಡ್ಡದಿತ್ತು ಸ್ಟ್ಯಾಂಡ್ ಬಂದು, ನನ್ನ ಸ್ಟ್ಯಾಂಡ್ ಬಂದು ಸ್ವಲ್ಪ ಚಿಕ್ಕದಿತ್ತು, ಅದಕ್ಕೆ ಸೆಟ್ ಆಗಿತ್ತು. ಮತ್ತು ಈ ಕಡೆ ಬಂದು ನಾನು ದೇವ್ರ ಫೋಟೋ ಎಲ್ಲ ಇಟ್ಟಿದ್ನಲ್ವ ಮುಂಚೆ, ಇಲ್ಲಿ ನೋಡಿದೆ, ಇಲ್ಲಿ ಕೂಡ ಮೊಳೆ ಹಂಗೆ ಇಟ್ಟಿದ್ದೆ, ತೆಗ್ದಿರಲಿಲ್ಲ. ಹಂಗೆ ಮೊಳೆ ಇದ್ವಲ್ಲ, ಅದಕ್ಕೆ ಹಂಗೆ ನೀಟಾಗಿ ಇದು ಮಾಡಿದೆ. ಕರೆಕ್ಟಾಗಿ ಅಂದರೆ ಪರ್ಫೆಕ್ಟಾಗಿ ಕುತ್ಕೊಂತು ಸ್ಟ್ಯಾಂಡ್ ಮಾತ್ರ. ಅಂದರೆ ನೋಡ್ತಾ ಇದ್ದೀನಿ ಎಲ್ಲಿಗೆ ಎಲ್ಲ ಇಡಬೇಕು ಸಾಮಾನೆಲ್ಲ ಅಂತೇಳ್ಬಿಟ್ಟು. ಸ್ಟ್ಯಾಂಡ್ ಮಾತ್ರ ಅಲ್ಲಿಗೆ ಕರೆಕ್ಟಾಗಿ ಇದಾಯಿತು. ಇನ್ನು ಚಿಕ್ಕಮ್ಮ ಕೂಡ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇನ್ನು ತೊಗೊಂಬರ್ತಾ ಇದೀವಿ ನಾನು ನಮ್ಮ ಪಾಲ ಇಬ್ಬರು ಕೂಡ. ತೊಗೊಂಬಂದು ಬೇಗ ಬೇಗ ಅಡುಗೆ ಮನೆಯಲ್ಲೆಲ್ಲ ಜೋಡಿಸ್ಬಿಟ್ರೆ ನೆಕ್ಸ್ಟ್ ಬಂದು ಇನ್ನು TV ಮತ್ತು ಇದು ಬಟ್ಟೆ ಇಟ್ಕೊಳ್ಳೋದು ಕಬೋರ್ಡ್ ಅದೆಲ್ಲ ಇದೆ, ಸ್ವಲ್ಪ ದೊಡ್ಡದಾಗಿದೆ ಅದು ಬೀರುವ ಎಲ್ಲ, ಅದು ತೊಗೊಂಬರ್ಬೇಕು. ಇನ್ನು ಚಪ್ರದ ಕೆಳಗೆ ಕೂಡ ಅಷ್ಟೇ, ಅದು ಇನ್ನೊಂದು ಅಂದರೆ ಚಿಕ್ಕಮ್ಮ ಮಂಗಳವಾರ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನೆಕ್ಸ್ಟು ಬುಧವಾರದಿಂದ ಇನ್ನು ಸ್ವಲ್ಪ ಜಾಸ್ತಿನೇ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತು ಇದೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಇನ್ನು ಸ್ವಲ್ಪ ಗರಿ ತಂದು ತಾಟ್ಪಲ್ಲೆಲ್ಲ ಚಪ್ರಕ್ಕೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಳೆ ಬಂದರೆ ಸೋರದೇ ಇರೋ ಥರ ಎಲ್ಲ ಸ್ವಲ್ಪ ಇದು ಮಾಡ್ಕೋಬೇಕು. ಅದಕ್ಕೋಸ್ಕರ ಇನ್ನು ಸದ್ಯಕ್ಕೆ ಇವಾಗ ಅಡುಗೆ ಮನೆಯೆಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡು ಸ್ವಲ್ಪ ದೊಡ್ಡ ದೊಡ್ಡ ಐಟಮ್ ಎಲ್ಲ ಇವಾಗ ತಂದಿಡ್ತಾ ಇದ್ದೀವಿ. ಇನ್ನು ರಾಗಿ ಚೀಲ ಮತ್ತು ಅಕ್ಕಿ ಚೀಲ ಕೂಡ ಎಲ್ಲ ಜಾಸ್ತಿ ಇದ್ವು, ಅವು ಕೂಡ ಎಲ್ಲ ತೊಗೊಂಬರೋಣ ಅಂತೇಳಿ ಇನ್ನು ಎಲ್ಲ ಕೂಡ ಅಲ್ಲಿ ಏನೇನೋ ಐಟಮ್ ಕೊಡ್ತಿದ್ರು ಅದನ್ನೆಲ್ಲ ತೊಗೊಂಬಂದ್ಬಿಟ್ಟು ನಾವಿಲ್ಲಿ ಜೋಡಿಸ್ತಾ ಇದ್ದೀವಿ ನೀಟಾಗಿ. ಇನ್ನು ಚಿಕ್ಕಮ್ಮನಿಗೆ ಬಂದು ಅಷ್ಟೊಂದು ಇನ್ನು ಅವ್ರಿಗೆ ಇಟ್ಕೊತಾರೆ ನೀಟಾಗಿ, ಬಟ್ ಪರ್ಫೆಕ್ಟಾಗಿ ಎಲ್ಲಿ ಐಟಮ್ ಎಲ್ಲಿ ಇಡ್ಬೇಕು ಅನ್ನೋದು ಅಷ್ಟೊಂದು ಗೊತ್ತಾಗೋದಿಲ್ಲ ಅವರಿಗೆ. ಅಂದರೆ ಗೊತ್ತಾಗೋದಿಲ್ಲ ಅಂತ ಆ ಥರ ಎಲ್ಲ ಗೊತ್ತಾಗುತ್ತೆ, ಬಟ್ ನಾವು ಸ್ವಲ್ಪ ನೀಟಾಗಿ ಇಡೋದಕ್ಕೂ ಅವರು ಸ್ವಲ್ಪ ಜೋಡಿಸ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಯಾವಾಗಲೂ ಅಷ್ಟೇ ಚಿಕ್ಕಮ್ಮನಿಗೆ ನಾವು ಈ ಥರ ಮನೆ ಬಳಿಬೇಕಾದ್ರೆ ನನ್ನ ತಂಗಿ ಬರ್ತಾಳೆ, ನನ್ನ ತಂಗಿ ನಾನಿಬ್ಬರು ಕೂಡ ನಾವು ಇದು ಮಾಡ್ತಾ ಇರ್ತೀವಿ. ಚಿಕ್ಕಮ್ಮನಿಗಂತೂ ಬಿಡೋದಿಲ್ಲ. ಇನ್ನು ನನ್ನ ತಂಗಿ ಬರಬೇಕಿತ್ತು, ಅವರು ಮೆಕ್ಕೆಜೋಳ ಮುರಿದಿದ್ದಾರೆ ಅಂತೇಳ್ಬಿಟ್ಟು ಅವಳು ತೋಟದಲ್ಲೇ ಇದ್ಲು, ಬರೋದಕ್ಕಾಗೋದಿಲ್ಲ ಅಕ್ಕ ಅಂತಂದ್ಲು. ಸರಿ ಬಿಡಪ್ಪ ನಾವೇ ಮಾಡ್ಕೊತೀವಿ ಅಂತೇಳ್ಬಿಟ್ಟು ಇನ್ನು ನಾನೇ ಸ್ವಲ್ಪ ಎಲ್ಲ ಮಾಡ್ಕೊಡ್ತಾಯಿದ್ದೀನಿ. ಇನ್ನು ಫೈನಲ್ ಎಲ್ಲ ಕೂಡ ಐಟಮ್ ತೊಗೊಬಂದ್ವಿ. ತೊಗೊಬಂದು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಮತ್ತು ದೊಡ್ಡ ಗುಂಡಾಲಿ ಮತ್ತು ಕೊಳಗ ಅದೆಲ್ಲ ಅಂತಾರಲ್ವ, ಅಂಡೆ ಅಂತಾರಲ್ವ, ಅವೆಲ್ಲ ಕೂಡ ಜಾಸ್ತಿ ಇದ್ದಾವೆ. ತುಂಬ ತೊಗೊಂಬಿಟ್ಟಿದ್ದಾರೆ ಅವರು ಪಾತ್ರೆ ಸಾಮಾನೆಲ್ಲ. ಅವ್ರಿಗೊಂಥರ ಆಸೆ ಅಲ್ವಾ, ಎಲ್ರಿಗೂ ಕೂಡ ಅಷ್ಟೇ ಹೆಣ್ಮಕ್ಳಿಗೆ. ಇನ್ನು ಗಂಡು ಮಕ್ಳು ಮದುವೆ ವಯಸ್ಸಿಗೆ ಬಂದಿದ್ದಾರೆ ಮಕ್ಳು ಅಂದಮೇಲೆ ಇನ್ನು ಸೊಸೆಯರು ಬರ್ತಾರೆ, ಮತ್ತು ಅವ್ರು ಅದಿಲ್ಲ ಇದಿಲ್ಲ ಅನ್ನಬಾರ್ದು, ಪ್ರತಿಯೊಂದು ಐಟಮ್ ಕೂಡ <laughs> ಮಾಡಿಡಬೇಕು ಅನ್ನೋ ಒಂದು ಇದು. ಅದಕ್ಕೋಸ್ಕರ ಮುಂಚೆನೇ ಎಲ್ಲ ಕೂಡ ಯಾರ ಹತ್ರ ಕೂಡ ನಾವು ಅವ್ರ ಮನೆಗೆ ಅದಿಲ್ಲ ಇದಿಲ್ಲ ಅನ್ನೋ ಮಾತೇ ಬರಬಾರ್ದು ಅನ್ನೋಗೋಸ್ಕರ ಎಷ್ಟು ಸಾಮಾನು ತೊಗೊಂಡ್ಬಿಟ್ಟಿದ್ದಾರೆ ಅಂದರೆ ಪಾತ್ರೆ ಸಾಮಾನೆಲ್ಲ ಸಖತ್ತು ತೊಗೊಂಡ್ಬಿಟ್ಟಿದ್ದಾರೆ. ತೊಗೊಳೋದು ತೊಗೊತಾರೆ, ಮತ್ತು ಅವೆಲ್ಲ ಇಟ್ಕೊಳ್ಳೋದಕ್ಕೂ ಅಂದರೆ ಇಟ್ಕೊಳ್ಳೋದಕ್ಕಂತೂ ಆಗೋದಿಲ್ಲ. ಮತ್ತು ಹಬ್ಬಗಳೇನಾದರೂ ಬಂದುಬಿಟ್ರಂತೂ ಕಂಪಲ್ಸರಿ ಎಲ್ಲ ಕೂಡ ತೊಳಿಬೇಕಾಗುತ್ತೆ. ಅವಾಗೂ ಕೂಡ ತುಂಬ ಕಷ್ಟ ಅನಿಸುತ್ತೆ. ಆದರೂ ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ತಗೋಬೇಕು ಅನ್ನೋ ಒಂದಿದು. ಅದಕ್ಕೋಸ್ಕರ ಎಲ್ಲ ಐಟಮ್ ಕೂಡ ತೊಗೊಂಡಿದ್ದಾರೆ. ಸದ್ಯ ಇವಾಗ ಹೊಸ್ದಾಗಿ ಏನು ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ. ಹಂಗೆ ಅಮ್ಮಂದಿರೇ ಅಷ್ಟಲ್ವ, ಒಂಥರ ಏನೋ ಮತ್ತೆ ಅವ್ರು ಬಂದಮೇಲೆ ಅದಿಲ್ಲ ಅತ್ತೆ ಇದಿಲ್ಲ ಅತ್ತೆ ಅನ್ನಬಾರ್ದು ಅನ್ನೋಗೋಸ್ಕರ ಎಲ್ಲ ಕೂಡ ತಗೊಂಡು ಆಗಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಆ ಥರ ಇರುತ್ತೆ. ಇನ್ನು ಫೈನಲಿ ಚಿಕ್ಕಮ್ಮ ಕೂಡ ಬಂದುಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇದ್ವು ಅಲ್ವಾ, ಅವು ಮೇಲೆ ಸ್ವಲ್ಪ ತೂಕ ಇದ್ದಾವೆ. ಇನ್ನು ನಾನು ಬಂದು ಚಿಕ್ಕಮ್ಮನಿಗೇನೆ ಬಿಡಮ್ಮ ನಾನು ಇಡ್ತೀನಿ ಅಂತಂದರು. ನಾನು ಚೇರ್ ಹಾಕ್ಕೊಂಡು ಇಡ್ತೀನಿ ಬಿಡು ಚಿಕ್ಕಮ್ಮ ಅಂದರೆ, ಬೇಡ ಬಿಡಮ್ಮ ನಾನೆಲ್ಲ ಎತ್ತಿಡ್ತೀನಿ ಅಂತೇಳ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ಮೇಲ್ಗಡೆ ಜೋಡಿಸಿದ್ರು. ಇನ್ನು ಜೋಡಿಸಿ ಇನ್ನು ಚಿಕ್ಕ ಪುಟ್ಟ ಐಟಮ್ ಅಂದರೆ ಡೈಲಿ ಡೈಲಿ ಏನು ಯೂಸ್ ಮಾಡ್ತೀವೋ ಅವನ್ನ ಮಾತ್ರ ಎಲ್ಲ ಸ್ಟ್ಯಾಂಡಿಗೆ ಹಾಕ್ಬಿಟ್ಟು ಅರ್ಜೆಂಟ್ ಸಿಗೋ ಮಾತ್ರ, ಅಂದರೆ ಅವ್ರ ಕಣ್ಣಿಗೆ ಬೇಗ ಕಾಣಬೇಕು ಆ ಥರ ಐಟಮ್ ಎಲ್ಲ ಕೂಡ ಎಲ್ಲೆಲ್ಲಿ ಇದು ಬೇಕೋ ಅದೆಲ್ಲ ಜೋಡಿಸ್ಕೊಂಡ್ವಿ ನೀಟಾಗಿ. ಇನ್ನು ಇವ್ರು ಬಂದು ನಮ್ಮ ಅಮ್ಮ ಇದ್ದಾರಲ್ವ, ಸ್ವಂತ ತಂಗಿನೇ ಇವರು. ಇನ್ನು ನಮ್ಮ ಚಿಕ್ಕಪ್ಪ ಬಂದು ನಮ್ಮ ಅಪ್ಪಾಜಿ ಇದ್ದಾರಲ್ವ, ಸ್ವಂತ ತಮ್ಮ. ಈ ಕಡೆ ಇವರು ನಮ್ಮ ಅಮ್ಮನ ತಂಗಿ, ಆ ಕಡೆ ನಮ್ಮ ಅಪ್ಪನ ತಮ್ಮ. ಅವರು ಅಕ್ಕ ತಂಗಿ ಅದನ್ನ ಅಣ್ಣ ತಮ್ಮಂದರು, ಸ್ವಂತ ಅಣ್ಣ ತಮ್ಮಂದರು ಮದುವೆ ಆಗಿದ್ದಾರೆ. ಆ ಥರ ರಿಲೇಷನ್ನು. ಕೆಲವ್ರು ಕೇಳ್ಬೋದು, ಮತ್ತು ಮುಂಚೆನೂ ಕೇಳ್ತಾ ಇದ್ರಿ ಕಮೆಂಟಲ್ಲಿ, ಚಿಕ್ಕಮ್ಮ ಅಂದರೆ ಯಾವ ಥರ ಸಿಸ್ಟರ್ ಅಂತೇಳ್ಬಿಟ್ಟು. ಇವ್ರು ಬಂದು ನಮ್ಮ ಸ್ವಂತ ಚಿಕ್ಕಮ್ಮನೇ, ಅಮ್ಮ ಇದ್ದಾರಲ್ಲ ಸ್ವಂತ ತಂಗಿನೇ. ನಮ್ಮ ಚಿಕ್ಕಪ್ಪ ಬಂದುಬಿಟ್ಟು ನಮ್ಮ ಅಪ್ಪಾಜಿ ಇದ್ದಾರಲ್ವ ಸ್ವಂತ ತಮ್ಮನೇ, ಆ ಥರ. ಇನ್ನು ಅಪ್ಪಾಜಿ, ನಮ್ಮಮ್ಮ ನಮ್ಮ ಅಪ್ಪಾಜಿ ಇಬ್ಬರು ಇಲ್ಲ ತೀರೋಗಿದ್ದಾರೆ. ಇವಾಗಂತೂ ಇರೋದು ನಮಗೆ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಇಬ್ಬರೇನ, ನಮ್ಮ ಅಣ್ಣನಿಗೆ ನನಗೆ ಇಬ್ಬರೇನೆ ಇವಾಗ ಇವ್ರು ಇರೋದು. ಅದಕ್ಕೋಸ್ಕರ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡ್ಬಿಟ್ಟು ಅವ್ರ ಜವಾಬ್ದಾರಿ ಎಲ್ಲ ಕೂಡ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅಷ್ಟೇ, ನಾವು ಅಪ್ಪ ಅಮ್ಮನಿಗೆ ಯಾವ ಥರ ರೆಸ್ಪೆಕ್ಟು ಮತ್ತು ಯಾವ ಥರ ನಾವು ಇದು ಮಾಡ್ತಾ ಇರ್ತೀವೋ ಅದೇ ಥರನೇ ನಾವು ಕೂಡ ಟ್ರೀಟ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ನಮ್ಮ ಕಷ್ಟ ಕಾಲಕ್ಕೆ ತುಂಬ ಸಹಾಯ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನನ್ನನ್ನು ನೋಡಿಕೊಂಡು ಸಾಕಿದ್ದಾರೆ. ಅದಕ್ಕೆ ಅವ್ರನ್ನ ನಾನು ಯಾವತ್ತೂ ಕೂಡ ಮರೆಯೋದಕ್ಕೆ ನಾನು ಇಷ್ಟಪಡಲ್ಲ. ಏನೋ ಅವಾಗವಾಗ ಸ್ವಲ್ಪ ಚಿಕ್ಕ ಪುಟ್ಟ ಮನಸ್ತಾಪಗಳು ಬರ್ತವೆ ಅಷ್ಟೇ, ಬಿಟ್ಟರೆ ಯಾವಾಗಾದ್ರೂ ಆ ಥರ ಬಂದುಬಿಟ್ರಂತೂ ನಾವು ಅವಾಗಿಂದ ಅವಾಗಲೇ ಮರ್ತೋಗ್ಬಿಡ್ತೀವಿ. ಆ ಥರ ಎಲ್ಲ ಸ್ವಲ್ಪ ಡೀಪಾಗಂತೂ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಕಾಂಪ್ರಮೈಸ್ ಆಗಿಬಿಡ್ತೀವಿ ಬೇಗನೂ. ಅವೆಲ್ಲ ಕಾಮನ್ನೇ, ಏನೂ ಮಾಡೋದಕ್ಕಾಗೋದಿಲ್ಲ, ಚಿಕ್ಕ ಪುಟ್ಟ ಬಂದೇ ಬರ್ತಿರ್ತವೆ. ಅದೆಲ್ಲ ನಾವು ಮನ್ಸಿಗೆ ಹಚ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಒಂದು ಸ್ವಲ್ಪ ದಿನ ಬೇಜಾರಾಗುತ್ತೆ, ಆಮೇಲೆ ಅದು ಹಂಗೆ ಸಾಲ್ವ್ ಮಾಡ್ಕೊಂಡ್ಬಿಡ್ತೀವಿ. ಜಾಸ್ತಿ ಅದ್ರ ಬಗ್ಗೆ ಡೀಪಾಗಿ ಥಿಂಕ್ ಮಾಡೋದಕ್ಕೂ ಕೂಡ ಹೋಗೋದಿಲ್ಲ. ತುಂಬ ಕಷ್ಟ ಅದರಲ್ಲಿ ಇದ್ವಿ ನಾವು. ನಾನು ಎಕ್ಸ್ಪೆಷಲಿ ನಾನು ತುಂಬ ಕಷ್ಟದಲ್ಲಿದ್ದೆ. ಕಷ್ಟದಲ್ಲಿದ್ದಾಗ ಯಾರೂ ಕೂಡ ನನಗೆ ಅಷ್ಟೊಂದು ಇದು ಮಾಡಲಿಲ್ಲ. ಬಟ್ ನಮ್ಮ ಚಿಕ್ಕಮ್ಮ ಕೈ ಬಿಡಲಿಲ್ಲ ನನ್ನ. ಒಂದು ಹೊತ್ತು ಅವರು ಉಪವಾಸ ಇದ್ದು ನನ್ನನ್ನು ಸಾಕಿ ಸಾಕಿ ಇಷ್ಟು ಇದು ಮಾಡಿದ್ದಾರೆ. ಅಂದರೆ ನನ್ನ ಮಗ ಹುಟ್ಟಿದಾಗಿಂದ ಕೂಡ ಅವ್ನು ಇಷ್ಟೆತ್ತರ ಆಗೋವರೆಗೂ ಕೂಡ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದಕ್ಕೆ ಯಾವಾಗಲೂ ಕೂಡ ನಾನು ಚಿರಋಣಿಯಾಗಿರ್ತೀನಿ ಅವ್ರಿಗೆ. ಎಷ್ಟೇ ನಾನು ಹೆಲ್ಪ್ ಆಗಲಿ, ಸಹಾಯ ಆಗಲಿ, ಏನೇ ಮಾಡಿದ್ರು ಕೂಡ ಆ ಋಣ ಅನ್ನೋದು ತೀರ್ಸೋದಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಚಿಕ್ಕ ಪುಟ್ಟ ಆದರೂ ನನ್ನ ಕೈಲಾದಷ್ಟು ನಾನು ಅವ್ರಿಗೆ ಸಹಾಯ ಮಾಡಬೇಕಂತ ನಾನು ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅಟ್ಲೀಸ್ಟ್ ಮನೆ ಕಟ್ತಾರಲ್ವ, ಮನೆ ಕಟ್ಬೇಕಾದ್ರೆ ನನಗೆ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿಕೊಡ್ಬೇಕು, ಚಿಕ್ಕಮ್ಮನಿಗೆ ಹೆಲ್ಪ್ ಮಾಡಬೇಕು. ಅವರು ಒಂದೊಂದು ದಿನ ಚೆನ್ನಾಗಿರ್ತಾರೆ, ಒಂದೊಂದು ದಿನ ಹುಷಾರಿಲ್ಲದೆ ಹುಷಾರು ತಪ್ಪಿಬಿಡ್ತಾರೆ. ಅಂಥ ಟೈಮಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಅಡುಗೆ ಮಾಡೋದಾಗಲಿ, ಸ್ವಲ್ಪ ಮನೆ ಕೆಲಸ ಮಾಡೋದಾಗಲಿ, ಏನಾದರೂ ಒಂದು ಮಾಡೋಣ ಅಂತ ನನಗೆ ಇದು. ಇನ್ನು ಅಲ್ಲೆಲ್ಲ ಕೆಲಸ ಮುಗೀತು ಫೈನಲಿ. ಮುಗಿದ್ಮೇಲೆ ಇನ್ನು ಸಿಲಿಂಡ್ರು, ಸ್ಟವ್ ಎಲ್ಲ ತೊಗೊಂಬಂದು ಫಿಟ್ ಮಾಡ್ತು ನಮ್ಮಣ್ಣ. ಎಲ್ಲ ಇದಾದಮೇಲೆ ಮತ್ತೆ ನಮ್ಮ ಮನೇಲಿ, ಇದು ನಮ್ಮ ರೂಮಲ್ಲಿ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಬೆಳಗ್ಗೆದು ಒಂದು ಕೆಲಸನೂ ಮಾಡಿರಲಿಲ್ಲ ನಾನು. ಇನ್ನು ಚಿಕ್ಕಮ್ಮರದೇ ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ನಲ್ವ. ಇವಾಗ ಇಲ್ಲಿ ಕೂಡ ಪಾತ್ರೆ ಅಂತೂ ಹಂಗೆ ಇತ್ತು, ಒಂದು ರಾಶಿ ಪಾತ್ರೆ ಇತ್ತು. ನಾ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ಇನ್ನು ಕಸ ಗುಡಿಸಿ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರೂಮೆಲ್ಲ ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದೆ. ಅಡುಗೆ ಬಂದು ಏನು ಮಾಡೋಣ ಅಂತ ಚಿಂತೆ ಆಗಿತ್ತು. ನನ್ನ ಮಗ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಅಮ್ಮ ಉಪ್ಪಿಟ್ಟಮ್ಮ ಅಂತಂದ. ಅಯ್ಯೋ ಸರಿ ಬಿಡಪ್ಪ ಮಾಡ್ಕೊಡ್ತೀನಿ ಅಂತೇಳ್ಬಿಟ್ಟು ಇನ್ನೊಂದು ಅರ್ಧ ಕೆಜಿ ಉಪ್ಪಿಟ್ಟಿನ ರವೆ ತರಿಸ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ವೀಡಿಯೋ ಮಾಡ್ಬೇಕಾದ್ರೆ ಅಂತೂ ಕೈ ಅಂದರೆ ಅವನ ಕೈ ಮೂಗಲ್ಲಿ ಹೋಗಿರುತ್ತೆ, ಇಲ್ಲ ಬಾಯಲ್ಲಿ ಹೋಗಿರುತ್ತೆ. ಏನಪ್ಪ ಇವ್ನು ಯಾವಾಗ್ಲೂ ಹಿಂಗೆ ಇದೇ ಥರನೇ ಇಟ್ಕೊತಾನ ಅಂತ ಅನ್ಸ್ಬಿಡುತ್ತೆ, ಅನ್ಕೊತಾರೇನೋ ಅಂತ ನನಗೆ ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ಯಾವಾಗ್ಲೂ ಹಂಗೆ ಮಾಡ್ತಿರ್ತಾನೆ, ತೆಗಿಯೋ ತೆಗಿಯೋ ಅಂದರೂ ಕೂಡ ತೆಗಿಯೋದಿಲ್ಲ. ಇನ್ನು ನಾನೇ ವೀಡಿಯೋ ಸ್ಟಾಪ್ ಮಾಡಬೇಕು, ಅಲ್ಲಿವರೆಗೂ ತೆಗಿಯೋದೇ ಇಲ್ಲ ಅವನು. ಇನ್ನು ಉಪ್ಪಿಟ್ಟೆಲ್ಲ ಮಾಡಿ ಇನ್ನು ಗುಂಡ್ಗು ತಿನ್ನಿಸಿ, ಇನ್ನು ನನ್ನ ತಮ್ಮ ಕೂಡ ಬಂದಿದ್ದ ಕೆಲಸದಿಂದ, ಅವನಿಗೂ ಕೂಡ ಊಟಕ್ಕೆ ಇಟ್ಕೊಟ್ಟು ಇನ್ನು ಎಲ್ಲ ಕೆಲಸ ಆಯಿತು. ಇನ್ನು ಚಿಕ್ಕಮ್ಮ ನಾಳೆ ಹೋಗ್ಬೇಕಲ್ಲ ಬೆಳಗ್ಗೆ, ಅಂದರೆ ಬೆಳಗಿನ ಜಾವ ಒಂದು 4 ಗಂಟೆ 4:30ಗೆ ಬಿಟ್ಬಿಡ್ತಾರೆ ಇಲ್ಲಿ. ಉಚ್ಚಂಗಿ ದುರ್ಗಕ್ಕೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ದೂರನೇ ಇದೆ. ಇನ್ನು ಅದಕ್ಕೋಸ್ಕರ ಬೇಗನೆ ಹೋಗಿ ಬರ್ತಾರೆ ಮತ್ತು ಸಂಜೆ ಅಷ್ಟೊತ್ತಿಗೆ ವಾಪಸ್ಸು. ಇನ್ನು ಏನೇನು ಪ್ರಿಪ್ರೇಷನ್ ಬೇಕು ಅದೆಲ್ಲ ಮಾಡ್ಕೊತಾ ಇದ್ದಾರೆ ಇವಾಗ. ಇನ್ನು ಬರ್ಬೇಕಾದ್ರೆ ನನ್ನ ತಮ್ಮ ಹೂವು, ಹಣ್ಣು, ಎಲೆ ಅಡಿಕೆ ಎಲ್ಲ ತೊಗೊಬಂದಿದ್ರು. ಪೂಜೆ ಐಟಮ್ ಏನೇನು ಬೇಕೋ ಫೋನ್ ಮಾಡಿದ್ದು ಚಿಕ್ಕಮ್ಮ, ಇನ್ನು ಎಲ್ಲ ತೊಗೊಂಬಂದಿದ್ದ. ಇನ್ನು ಮನೆ ಅಂತೂ ಫುಲ್ಲು ಬ್ರಷ್ ಆಯಿತು. ಇನ್ನು ಚಿಕ್ಕಮ್ಮ ಸ್ನಾನ ಮಾಡಿ ನೆಲೆಲ್ಲ ಒರೆಸಿ ಇನ್ನೊಂದು ಸರಿ, ಮತ್ತು ಎಂಜಲೇನೋ ಆಗಬಾರ್ದು ಅಂತ ಹೇಳಿಬಿಟ್ಟು ಇನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಕಂಕಣ ಎಲ್ಲ ಕಟ್ತಾ ಇದ್ದಾರೆ, ಎಷ್ಟು ಕಂಕಣ ಬೇಕು ಮತ್ತು ಎಷ್ಟು ಹೂವು ಬೇಕು ಅಂತ ಹೇಳ್ಬಿಟ್ಟು. ಇದು ಹಂಗೆ ವೀಡಿಯೋ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ಡೇಗೆ. ಏನಂದರೆ ಮತ್ತೆ ಇಲ್ಲಿಂದ ಬಂದು ನೈಟ್ ಫುಲ್ಲು ನಾವು ಚಪಾತಿ ಅವೆಲ್ಲ ಸ್ವಲ್ಪ ಮಾಡಿದ್ವಿ. ವೀಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ ನಾನು ಅದೆಲ್ಲ ಇದಕ್ಕೆ ಇದು ಮಾಡಲಿಲ್ಲ. ಇನ್ನು ಇಲ್ಲಿ ಬಂದು ಪೂಜೆ ಬಂದಿದ್ಲು ಊಟ ಮಾಡ್ಸೋಕ್ಕೆ ಗುಂಡನಿಗೆ, ಇವನಿಗೆ, ಪುನೀತನಿಗೆ. ಅವನು ಊಟ ಮಾಡಬೇಕಂದ್ರೆ ಇಲ್ಲಿಗೆ ಬಂದರೆ ಮಾತ್ರ ಊಟ ಮಾಡ್ತಾ ಇರ್ತಾನೆ. ನನಗೆ ಕಲ್ಯಾಣ ಬೇಕು ಅಂತ ಇವನು ಕೇಳ್ತಾ ಇರ್ತಾನೆ. ಮತ್ತು ಬೆಕ್ಕಿನ ಮರಿ ಇದಾವಲ್ವ, ಬೆಕ್ಕಿನ ಮರಿಗೋಸ್ಕರನಾದರೂ ಬರ್ತಾನೆ ಅವನು. ಆ ಬೆಕ್ಕಿನ ಮರಿ ನೋಡಿಕೊಂಡು ಇನ್ನು ಆರಾಮಾಗಿ ಇಲ್ಲೇ ಊಟ ಮಾಡಿಕೊಂಡು ಹೊಟ್ಟೆ ತುಂಬ ಹೋಗ್ತಿರ್ತಾನೆ. ಇನ್ನು ಚಿಕ್ಕಮ್ಮ ಕೂಡ ಎಲ್ಲ ರೆಡಿ ಮಾಡ್ತು. ಮತ್ತು ಅಮ್ಮನಿಗೆ ಅರ್ಶಿನ ಕುಂಕುಮ ಇಟ್ಟಿರಲಿಲ್ಲ, ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇನ್ನು ಬೆಳಗ್ಗೆಗೆ ಅಷ್ಟೊತ್ತಿಗೆ ಪೂಜೆಗೆ ಏನೇನು ಬೇಕು ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಹೋಗ್ಬೇಕಂತ ಹೇಳಿಬಿಟ್ಟು. ಇನ್ನು ಒಂಥರ ಖುಷಿ ಆಗ್ತಾಯಿದೆ ಇದೆಲ್ಲ ನೋಡ್ತಾ ಇದ್ದರೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ಇಲ್ಲೇ ಎಂಡ್ ಮಾಡ್ತೀನಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ.